Chikkaballapur ಜಿಲ್ಲೆ ಗಡಿ ಭಾಗದಲ್ಲಿದೆ. ಮಾತೃಭಾಷೆ ತೆಲುಗು ಆಗಿದ್ರೂ ಕನ್ನಡ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದೆ. ಶೈಕ್ಷಣಿಕ ಅಭಿವೃದ್ಧಿಯಲ್ಲೂ ಹಿಂದೆ ಬಿದ್ದಿಲ್ಲ. ರಾಜ್ಯಕ್ಕೆ ಹೋಲಿಕೆ ಮಾಡಿದರೆ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಟಾಪ್ನಲ್ಲಿದ್ದೇವೆ. ಕಳೆದ ಮೂರು ವರ್ಷಗಳ ಹಿಂದೆ ನಂಬರ್ ಒನ್ ಪಟ್ಟ ನಮ್ಮದಾಗಿಸಿಕೊಂಡಿದ್ದ ಜಿಲ್ಲೆ ಮತ್ತೆ ಐದನೇ ಸ್ಥಾನಕ್ಕೆ ಕುಸಿದಿದೆ. ಇದನ್ನ ಗಮನಿಸಿದ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಕ್ಷೇತ್ರದ ಸರ್ಕಾರಿ ಶಾಲಾ ಮಕ್ಕಳೇ ಟಾಪರ್ ಆಗಿರಬೇಕೆಂಬ ಪಣತೊಟ್ಟು ನ್ಯೂ ಮೆಥಡ್ನಲ್ಲಿ ಕೋಚಿಂಗ್ ಶುರು ಮಾಡಿದ್ದಾರೆ.
ಮಕ್ಕಳನ್ನ ಅದರಲ್ಲಿ ನೋಡಿ, ಮೂರು ಜನ ಹುಡುಗರು, ಇಬ್ಬರು ಜನ ಹುಡುಗಿರು, ಅಪ್ಪ ಇಲ್ಲದೆ ಇರೋರು, ಒಬ್ಬ ಹುಡುಗ ಅಪ್ಪ ಅಮ್ಮ ಇಲ್ಲದೆ ಇರೋರು ಅಂಥ ಹುಡುಗರನ್ನೆಲ್ಲ ಸೆಲೆಕ್ಟ್ ಮಾಡಿ ಗೌರ್ಮೆಂಟ್ ಸ್ಕೂಲ್ಸಿಂದ ಬೆಂಗಳೂರಿಗೆ ಕರ್ಕೊಂಡೋಗಿ ಹಾಸ್ಟೆಲ್ ಊಟ ಕೊಟ್ಟು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಓದಿಸ್ತಿದ್ದೀನಿ. ಅವರೆಲ್ಲರೂ ಈ ಸಲ ಸಿಕ್ಸ್ ಟ್ವೆಂಟಿ ಪ್ಲಸ್ ಸ್ಕೋರ್ ಮಾಡ್ತಾರೆ ಅಂತ ಭರವಸೆ ಇದೆ. ಇವರೆಲ್ಲರೂ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಬಡವ್ರ ಮಕ್ಕಳು, ವಿಶೇಷವಾಗಿ ಹಿಂದುಳಿದ ವರ್ಗದ ಮಕ್ಕಳು. ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕು, ಅವರೊಬ್ಬರು ಓದ್ಕೊಂಡ್ರೆ ಅವ್ರ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಉದ್ದೇಶದಿಂದ ಇದು ಆತ್ಮ ಸಂತೋಷಕ್ಕೆ ಮಾಡ್ತಿದ್ದೀನಿ. ಮಾತು ಕೊಟ್ಟಿದ್ದೀನಿ ಎಲೆಕ್ಷನ್ ಟೈಮಲ್ಲಿ, ನಾನು ಏನೆಲ್ಲ ಮಾತು ಕೊಟ್ಟಿದ್ದೀನಿ ಎಲ್ಲ ಉಳಿಸ್ಕೊತೀನಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ನೂರೈವತ್ತು ವಿದ್ಯಾರ್ಥಿಗಳನ್ನ ಕ್ಷೇತ್ರದ ವಿವಿಧ ಸರ್ಕಾರಿ ಪ್ರೌಢಶಾಲೆಗಳಿಂದ ಆಯ್ಕೆ ಮಾಡಿ ಅವರಿಗೆ ತಮ್ಮ ಪರಿಶ್ರಮ ನೀಟ್ ಅಕಾಡೆಮಿ ಸಂಸ್ಥೆ ಬೆಂಗಳೂರಿನಲ್ಲಿ ವಿಶೇಷ ತರಬೇತಿಯನ್ನು ನೀಡುತ್ತಿದ್ದಾರೆ. ಪರಿಶ್ರಮ ಸೂಪರ್ ಸಿಕ್ಸ್ಟಿ ಎಂದು ನಾಮಕರಣ ಮಾಡಿ ಆ ಯೋಜನೆಯಲ್ಲಿ ತರಬೇತಿ ನೀಡುತ್ತಿದ್ದು, ಕನ್ನಡ ಮತ್ತು ಆಂಗ್ಲ ಭಾಷೆ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿ ನುರಿತ ಶಿಕ್ಷಕರಿಂದ ಪಾಠ ಪ್ರವಚನ ಮತ್ತು ಮೋಟಿವೇಶನಲ್ ಸ್ಪೀಚ್ ಮೂಲಕ ಸೂಪರ್ ತರಬೇತಿ ನೀಡುತ್ತಿದ್ದಾರೆ.
ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ವಾಪಸಂದ್ರ ಚಿಕ್ಕಬಳ್ಳಾಪುರದಲ್ಲಿ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ಶಾಸಕರಾಗಿರುವಂಥ ಶ್ರೀ ಮಾನ್ಯ ಪ್ರದೀಪ್ ಈಶ್ವರ್ ಸರ್ ಅವರು ನಮಗೆ ಇವತ್ತು ಸೂಪರ್ ಸಿಕ್ಸ್ಟಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಮಗೆ ತುಂಬ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಎಕ್ಸಾಮ್ಗೆ ಯಾವ ಥರ ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ, ನಾವು ಯಾವ ಥರ ಪ್ರಿಪೇರ್ ಆಗಬೇಕು, ಒಂದು ಮೋಟಿವೇಶ್ನಲ್ ಸ್ಪೀಚ್ ಆಗಿರ್ಬೋದು, ಈ ಥರ ಸರ್ ಡೈಲಿ ಬಂದು ನಮಗೆ ಮೋಟಿವೇಶ್ನಲ್ ಸ್ಪೀಚ್ ಕೊಡ್ತಾರೆ. ಮತ್ತು ಎಕ್ಸಾಮ್ಗೆ ಇನ್ನೂ ನಾವು ಸ್ಕೂಲಲ್ಲಿ ಇದ್ದಿದ್ದಿದ್ರೆ ಇಷ್ಟೊಂದು ಪ್ರಿಪೇರ್ ಆಗೋಕ್ಕಾಗ್ತಿರ್ಲಿಲ್ಲ. ಮನೇಲಿ ಯೂಶ್ವಲಿ ನಮ್ಗೆ ಗೊತ್ತಿರೋದೆ ಯಾವ ಥರ ಇರುತ್ತೆ ಅಂತ. ಬಟ್ ಆದರೆ ಇಲ್ಲಿ ಓದೋದಕ್ಕೆ ನಮಗೆ ಡೈಲಿ ತುಂಬ ಟೈಮ್ ಸಿಗುತ್ತೆ. ಸೊ ಎಲ್ಲ ಸಬ್ಜೆಕ್ಟ್ಸು ನಾವು ಕವರ್ ಮಾಡ್ತಾಯಿದ್ದೀವಿ. ಸ್ಟಡಿ ಅವರ್ಸಲ್ಲೂ ಅಷ್ಟೇ ಟೀಚರ್ಸ್ ಎಲ್ಲ ಬಂದು ನಮ್ಮ ಡೌಟ್ ಕ್ಲಿಯರ್ ಮಾಡ್ತಿದ್ದಾರೆ. ಸೊ
ನಾನು sir M V sir M V M ಹೈಸ್ಕೂಲಲ್ಲಿ ಓದುತ್ತಿದ್ದೇನೆ. ಪ್ರದೀಪ್ ಸರ್ ಅವರು ಎಲ್ಲ ಫೆಸಿಲಿಟೀಸನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಹದಿನಾರು ಗಂಟೆ ಓದ್ಕೊಳಕ್ಕೆ ಅನುಕೂಲವಾಗುತ್ತದೆ. ಊಟಕ್ಕೆ ಊಟದ್ದು ಏನೂ ಸಮಸ್ಯೆ ಇಲ್ಲ. ಏನಾದರೂ ಆರೋಗ್ಯ ಸಮಸ್ಯೆ ಆದರೆ ಅವರೇ ಖರ್ಚು ಮಾಡಿಕೊಳ್ಳುತ್ತಾರೆ, ಅವರೇ ಕರ್ಕೊಂಡು ಹೋಗುತ್ತಾರೆ. ಹದಿನಾರು ಗಂಟೆ ಓದ್ಬೋದು.
ಏನಾದರೂ ಇದ್ದರೆ ಹೇಳ್ಕೊಡ್ತಾರೆ, ಡೌಟ್ಸ್ ಕ್ಲಿಯರ್ ಮಾಡ್ತಾರೆ.
ತಮ್ಮ ಪರಿಶ್ರಮ ನೀಟ್ ಅಕಾಡೆಮಿಯಿಂದಲೇ ಉಚಿತ ಖರ್ಚು ವೆಚ್ಚಗಳನ್ನು ಮಾಡಿ ತಮ್ಮ ಕ್ಷೇತ್ರದಿಂದ ಬಂದಿರುವ ಮಕ್ಕಳಿಗೆ ಪ್ರತ್ಯೇಕ ಬೋಧನಾ ಕೊಠಡಿ, ಊಟ ವಸತಿಗಾಗಿ ಪ್ರತ್ಯೇಕ ಕಟ್ಟಡದಲ್ಲಿ ವಿಶೇಷ ಬೋಧನೆ ವಸತಿ ಸೌಕರ್ಯ ಕಲ್ಪಿಸಿರುವ ಪ್ರದೀಪ್ ಈಶ್ವರ್ ಹೆಣ್ಣು ಮಕ್ಕಳಿಗೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ ಬೇರೆ ಕಡೆ ತಂಗಲು ವ್ಯವಸ್ಥೆ ಮಾಡಿದ್ದಾರೆ.
ನಾನು ಸರ್ಕಾರಿ ಪ್ರೌಢಶಾಲೆ ಹಳೇಹಳ್ಳಿಯಿಂದ ಬಂದಿದ್ದೀನಿ. ನಮಗೆ ಅಲ್ಲಿಗಿಂತ ಇಲ್ಲಿ ಕ್ಲಾಸಸ್ಸು ಚೆನ್ನಾಗಿ ಮಾಡ್ತಿದ್ದಾರೆ. ಮತ್ತು ಅಲ್ಲಿ ಕ್ಲಾಸಸ್ ಚೆನ್ನಾಗಿ ಮಾಡ್ತಿದ್ದರು, ನಮಗೆ ಟೈಮ್ ವೇಸ್ಟ್ ಆಗ್ತಿತ್ತು ಅಲ್ಲಿ, ಅಂದರೆ ಹೋಗಿ ಬರೋಕ್ಕೆ, ಟ್ರಾವೆಲಿಂಗ್ ಮಾಡೋಕ್ಕೆಲ್ಲ ವೇಸ್ಟ್ ಆಗ್ತಿತ್ತು. ಇಲ್ಲಿ ಆ ಟೈಮ್ ಉಪಯೋಗಿಸ್ಕೊಂಡು ನೈಟ್ವರೆಗೂ ನಾವು ಓದ್ತಾ ಇದ್ದೀವಿ. ಇದು ರಿಸಲ್ಟು ನಮಗೆ ತುಂಬ ಚೆನ್ನಾಗೇ ಇದೆ, ಉಪಯೋಗನೂ ಆಗ್ತಾ ಇದೆ ನಮಗೆ. ನಮ್ಮ ರಿಸಲ್ಟ್ ಮೇಲೆ ಚೆನ್ನಾಗಿ ಪ್ರಭಾವ ಬೀರುತ್ತಿದು, ನಮ್ಮ ರಿಸಲ್ಟು ಚೆನ್ನಾಗೇ ಬರುತ್ತೆ. ಇಲ್ಲಿ ಊಟ ವಸತಿ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನೋಡ್ಕೊತಿದ್ದಾರೆ. ಮತ್ತು ಇದರಿಂದ ನಮಗೆ ಉಪಯೋಗ ಜಾಸ್ತಿ ಆಗುತ್ತೆ. ಯಾವುದೇ ಥರ ಟೈಮ್ ವೇಸ್ಟ್ ಇಲ್ಲದೆ ನಮಗೆ ಉಪಯೋಗ ಆಗ್ತಾ ಇದೆ.
ನಾನು ಭಾರತಿ ಶಾಲೆ ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ನಮ್ಮ ಟೀಚರ್ಸು ನನಗೆ ಸೂಪರ್ ಸಿಕ್ಸ್ಟಿ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿ ಕಳಿಸಿದ್ರು. ಬರೋಕ್ಕೆ ಮೊದಲು ತುಂಬ ಭಯ ಆಗ್ತಿತ್ತು, ಹೆಂಗೆ ಓದೋದು ಅಷ್ಟು ದಿನ ಅಂತ. ಇಲ್ಲಿ ಬಂದಮೇಲೆ ಪ್ರದೀಪ್ ಈಶ್ವರ್ ಸರ್ ಬಂದು ಭರವಸೆ ಕೊಟ್ಟು ವಸತಿ ಮತ್ತು ನಮಗೆ ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಕೊಟ್ಟವ್ರೆ. ಊಟ ಆರೋಗ್ಯವಾಗಿದೆ, ತುಂಬ ಎಲ್ ಹೆಲ್ತಿಯಾಗಿದೆ. ನಮ್ಗೆ ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಎಬ್ಬಿಸ್ತಾರೆ, ಐದು ಗಂಟೆಗೆ ಸ್ಟಡಿ ಅವರ್ ಇರುತ್ತೆ, ಹತ್ತು ಗಂಟೆ ಕ್ಲಾಸ್ ಇರುತ್ತೆ. ದಿನಕ್ಕೆ ಎರಡು ಸಬ್ಜೆಕ್ಟ್ ತಗೊತಾರೆ, ಮಧ್ಯಾಹ್ನ ಒಂದು, ಬೆಳಗ್ಗೆ ಒಂದು ಸಬ್ಜೆಕ್ಟ್ ತಗೊತಾರೆ. ಸಂಜೆ ಸ್ಟಡಿ ಅವರ್ ಇರುತ್ತೆ, ಸ್ನ್ಯಾಕ್ಸು ಬರ್ತದೆ, ಸ್ನ್ಯಾಕ್ಸು ತಿಂತೀವಿ. ಬಟ್ ನಮ್ಮ ಶಾಲೆಯಲ್ಲಿ ಪಾಠಗಳಾಗಿದೆ, ಓದ್ಕೊಳಕ್ ಟೈಮ್ ಸಿಗ್ತಾ ಇರಲಿಲ್ಲ. ಮನೆಗಿಂದ ಕೆಲ್ಸಕ್ಕೆ ಕೆಲ್ಸಗಳಿಗೆ ಹೋಗೋಕ್ಕೆ ಮತ್ತು ಮನೇಲಿ ಡಿಸ್ಟರ್ಬ್ ಆಗ್ತಿತ್ತು. ಬಟ್ ಈಗ ಇಲ್ಲಿ ಯಾವ ಡಿಸ್ಟರ್ಬು ಇಲ್ಲ. ನಾವು ಸ್ಟಡಿ ಅವರಲ್ಲಿ ಎಷ್ಟು ದೂರ ದೂರ ಕುತ್ಕೊಂಡು ಓದ್ಕೋಬೋದು. ನಮಗೇನಾದ್ರು ಸ್ಟಡಿ ಮೆಟೀರಿಯಲ್ಸ್ ಬೇಕು ಅಂದರೆ, ಬುಕ್ಸ್, ಪೆನ್ಸ್, ಜೆರಾಕ್ಸ್ ಏನಾದರೂ ಬೇಕು ಅಂದರೆ ಸರ್ ಅವ್ರಿಗೆ ಹೇಳಿದ್ರೆ ಅವ್ರು ತಂದು ಕೊಡ್ತಾರೆ. ಅಲ್ಲಿಗಿಂತ ಇಲ್ಲಿ ತುಂಬ ಚೆನ್ನಾಗಿದೆ ಓದೋದಕ್ಕೆ. ನಾವು ಪ್ರದೀಪ್ ಈಶ್ವರ್ ಸರ್ಗೆ ತುಂಬ ಧನ್ಯವಾದಗಳು.
ಇದೇ ತಿಂಗಳ ಇಪ್ಪತ್ತೈದರಿಂದ ನಡೆಯುವ ಎಸ್ಎಸ್ಎಲ್ಸಿ ಪಬ್ಲಿಕ್ ಪರೀಕ್ಷೆಗೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳು ಇಂದು ತರಬೇತಿಯನ್ನ ಮುಗಿಸಿ ತಮ್ಮ ತಮ್ಮ ಶಾಲೆ ಮನೆಗಳಿಗೆ ವಾಪಸ್ಸಾಗುತ್ತಿದ್ದಾರೆ. ಈ ಸೂಪರ್ ಸಿಕ್ಸ್ಟಿ ವಿದ್ಯಾರ್ಥಿಗಳಿಂದಲೇ ಟಾಪರ್ಸ್ ಅನ್ನ ನಿರೀಕ್ಷೆ ಮಾಡಿರುವ ಪ್ರದೀಪ್ ಈಶ್ವರ್ ಸರ್ಕಾರಿ ಮಕ್ಕಳಿಂದಲೇ ಉತ್ತಮ ಫಲಿತಾಂಶವನ್ನ ಬಯಸಿರುವ ಮೆಚ್ಚುವ ವಿಚಾರವಾಗಿದ್ದು, ಆರೋಗ್ಯ ಮತ್ತು ಶಿಕ್ಷಣ ಪ್ರದೀಪ್ ಈಶ್ವರ್ ಅವರ ಕನಸಾಗಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ K S Narayanaswamy, E news TV, Chikkaballapur.